ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ನೂರಾರು ಶವಗಳನ್ನು ಹೂತಿರುವಂತಹ ಹೇಳಿಕೆ ಕೊಟ್ಕೊಂಡು ಬಂದಂತಹ ಅನಾಮಿಕ ಈಗ ಆತನ ಹೆಸರು ಅಥವಾ ಮುಖವನ್ನು ಕೂಡ ಮರೆಮಾಚುವಂತಹ ಅವಕಾಶ ಇಲ್ಲ. ಆ ವಿಚಾರದಲ್ಲಿ ಆತನಿಗೆ ಕೊಟ್ಟಿದ್ದ ರಕ್ಷಣೆಯನ್ನು ವಾಪಸ್ ಪಡೆಯಲಾಗಿದೆ. ಸಾಕ್ಷಿ ಪ್ರೊಟೆಕ್ಷನ್ ಅವಕಾಶ ಇತ್ತಲ್ವ, ಅದನ್ನ ವಾಪಸ್ ಪಡ್ಕೊಂಡಿದ್ದಾರೆ. ಸೊ ಆತನ ಹೆಸರು ಚಿನ್ನಯ್ಯ. ಆತನ ಮುಸುಕನ್ನ ಈಗ ತೆರೆಯೋದಕ್ಕೆ ಸಮಯ ಬಂದಿದೆ. ಸೊ ಈ ಅನಾಮಿಕ ಮುಸುಕುಧಾರಿ ಸಂಚನ್ನ ಮಾಡಿದ್ದ ಅನ್ನೋ ನಿರ್ಧಾರಕ್ಕೆ ಎಸ್ I T ಬಂದಿದ್ದು ಹೇಗೆ, ರಾತ್ರಿ ಇಡೀ ಆಗಿದ್ದು ಏನು, ಆ ಬುರುಡೆ ಟ್ವಿಸ್ಟ್ ಕೊಟ್ಟಿದ್ದು ಪ್ರಕರಣದಲ್ಲಿ ಶುರುವಾಗಿದ್ದು ಬುರುಡೆಯಿಂದ, ಮತ್ತು ಈ ಪ್ರಕರಣ ಈ ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪಿದ್ದು ಕೂಡ ಅದೇ ಬುರುಡೆಯಿಂದ ಅನ್ನುವಂಥ ಅಪ್ಡೇಟ್ ಸಿಗ್ತಾ ಇರೋದು ಏನು. ಆ ಮಣ್ಣು, ಬುರುಡೆಯಲ್ಲಿದ್ದಂತಹ ಮಣ್ಣನ್ನು, ಮಣ್ಣಂದ್ರೆ ಎಷ್ಟೇ ಕ್ಲೀನಾಗಿ ತೊಳೆದಿದ್ರೂ ಕೂಡ ಬಹಳ ಸೂಕ್ಷ್ಮ ಕಣಗಳು ಸಾಕು ಪತ್ತೆ ಹಚ್ಚೋದಕ್ಕೆ. ಆ ಮಣ್ಣು ಆತ ಹೇಳಿದ್ದು ಬೋಳಿಯಾರ್ ಪ್ರದೇಶದಿಂದ ತಂದಿದ್ದು ಅಂತ, ಅಲ್ಲಿನ ಮಣ್ಣಿಗೆ ಮ್ಯಾಚ್ ಆಗಿಲ್ಲ, ಆ ಪ್ರದೇಶದ ಮಣ್ಣಲ್ಲ ಅನ್ನೋದನ್ನ ಖಚಿತಪಡಿಸ್ಕೊಂಡಿದ್ದಾರೆ. ನಿನ್ನೆ ಸಂಜೆಯಿಂದ ಇವತ್ತಿನ ಅಂದ್ರೆ ರಾತ್ರಿ ಇಡೀ ಮೊಹಂತಿಯವರು ಸುದೀರ್ಘ ವಿಚಾರಣೆಯನ್ನು ನಡೆಸಿದ್ದಾರೆ. ಅನಾಮಿಕನ ಸುತ್ತ ಸಂಪೂರ್ಣ ಜಾಲ ಆಡಿದಾಗ ಆತ ಹೇಳ್ತಾ ಇರೋದು ಎಲ್ಲ ಒಂದಕ್ಕೊಂದು ತಾಳೆ ಆಗ್ತಿಲ್ಲ ಅನ್ನೋದನ್ನ ಎಸ್ I T ನಿರ್ಧರಿಸಿದೆ. ಸೊ ಅನನ್ಯಾ ಭಟ್ ಮತ್ತು ಅನಾಮಿಕ ನಿರಂತರ ದಶಕಗಳ ಹೋರಾಟ ಏನಿತ್ತಲ್ವ ಅಲ್ಲಿ ಸೌಜನ್ಯಾಗೆ ನ್ಯಾಯ ಬೇಕು ಅಂತ, ಆ ಎಲ್ಲ ಹೋರಾಟಕ್ಕೂ ಕೂಡ ಎಳ್ಳು ನೀರು ಬಿಟ್ಟಂಗೆ ಕಾಣಿಸ್ತಾ ಇದೆ. ಈಗ ಈ ಅನಾಮಿಕ ಬಂದ ನೂರು ಶವ ಸಾವಿರ ಶವ ಅಂತ ಹೇಳ್ದ, ಮತ್ತೆ ಅಲ್ಲಿ ಹೋರಾಟಗಾರರು ಕೂಡ ಆತನನ್ನು ನಂಬಿಕೊಂಡ್ರು. ಅನನ್ಯ ಭಟ್ಟು ಆಕೆ ಬಂದು ಇನ್ನೇನೋ ಆಸ್ತಿ ಉದ್ದೇಶಕ್ಕೋ ಇನ್ನೇನಕ್ಕೋ ಬಂದಿದ್ದು, ನಿನ್ನೆ ರಾತ್ರಿ ಆಕೆ ಉಲ್ಟಾ ಹೊಡೆದ್ಲು. ಕೆಲವು ಚಾನೆಲ್ಗಳಿಗೆ ಇಲ್ಲ ಇಲ್ಲ ನಾನು ನನ್ನ ಮೇಲೆ ಒತ್ತಡ ಹಾಕಿ ನಾನು ಯಾರದ್ದೋ ಮಾತು ಕೇಳಿದೆ ಅಂತ ಹೇಳು ಅಂದರು, ನಿಜವಾಗೂ ಸತ್ತೋಗಿದ್ದಾಳೆ ಅಂತ ಮತ್ತೆ ರಾತ್ರಿ ಹತ್ತು ಗಂಟೆಗೆ ಯಾವುದೋ ಇನ್ನೊಂದು ಚಾನಲ್ಗೆ ಮಾತಾಡೋದು, ನಿಮಿಷಕ್ಕೊಂದು ಹೇಳಿಕೆ ಕೊಡ್ತಾ ಇರುವಂಥ sujathabhat. ಈ ಅನಾಮಿಕನ ಕಥೆ ಹಿಂಗಾಗಿದೆ. ಆಶ್ಚರ್ಯ ಅಂದರೆ ಹೋರಾಟಗಾರರು ನಿಜಕ್ಕೂ ಇಲ್ಲಿ ನ್ಯಾಯ ಅನ್ಯಾಯ ಆಗಿದೆ ಅಂತ ಅವರು ಭಾವಿಸಿದ್ದು, ಅವ್ರು ಏನು ಅನ್ಕೊಳ್ತಿದ್ದಾರೋ ಅದನ್ನು ಸಾಧಿಸೋದಿಕ್ಕೆ ಈ ಅನನ್ಯ ಭಟ್ ಅನ್ನುವ ಪಾತ್ರವನ್ನು ಸೃಷ್ಟಿಸುವಷ್ಟು ಮೂರ್ಖರ ಅನ್ನೋದೇ ಉತ್ತರ ಸಿಗದಿರೋ ಪ್ರಶ್ನೆ. ಏನೋ ಒಂದು ಡಾಕ್ಯುಮೆಂಟ್ ರೆಡಿ ಮಾಡಿದೆ, ಆಕೆ ಇದ್ದಾಳೆ ಅಂತ ಇವರು sujathabhat ಮಾತು ಕೇಳಿಕೊಂಡಷ್ಟೇ ಹೇಳಿದ್ರ, ಅಥವಾ ಏನು ಪೂರ್ವಾಪರ ಯೋಚನೆನೂ ಮಾಡಿದೆ, ಅಥವಾ ಅವರೇ ಸೃಷ್ಟಿಸಿದ್ರೆ ಆಕೆದೊಂದು marks card, birth certificate fake ಆಗಾದ್ರೂ ಏನನ್ನೂ ಸೃಷ್ಟಿಸದೆ ಒಂದು ಫೋಟೋ ಕೂಡ ಇನ್ಯಾರದ್ದನ್ನು ತೋರಿಸಿ ಇಷ್ಟು ಮೂರ್ಖತನದಿಂದ, ಹಾಗಾದ್ರೆ sujathabhat ಹೇಳಿದ್ದನ್ನು ನಂಬಿದರೋ ಅಥವಾ ಮೂರ್ಖತನದಿಂದ ಆಕೆಯನ್ನ ಸೃಷ್ಟಿಸಿದರೋ ಅನ್ನೋದಕ್ಕೆ ಉತ್ತರ ಸಿಗಲಿಲ್ಲ. ಉತ್ತರ ಸಿಗದ ಪ್ರಶ್ನೆ ನಂಬರ್ ಒನ್ ಇದು. ಎರಡನೆಯದಾಗಿ, ಸೌಜನ್ಯ ಹೋರಾಟವೂ ಕೂಡ ಇಲ್ಲಿಗೆ the end ಆಗುತ್ತಾ? ದಶಕಗಳ ಹೋರಾಟ. ಸೌಜನ್ಯ ಕೇಸಂತೂ ಯಾರು ಸುಳ್ಳು ಅನ್ನೋಕ್ಕಾಗಲ್ಲ, ಬಾಡಿ ಸಿಕ್ಕಿದೆ, ಮತ್ತದು ಅತ್ಯಾಚಾರಕ್ಕೆ ಒಳಗಾಗಿತ್ತು ಅನ್ನೋದು ಕೂಡ ಕನ್ಫರ್ಮ್ ಆಗಿದೆ. ಹಾಗೆ ಯಾರ ಮೇಲೆ ಆರೋಪ ಹೊರಿಸಿ ಅರೆಸ್ಟ್ ಮಾಡಲಾಯ್ತೋ ಆತ ತಪ್ಪು ಮಾಡಿಲ್ಲ ಅನ್ನೋದನ್ನು ಕೋರ್ಟ್ ಕೂಡ ಹೇಳಿದೆ. ಕೋರ್ಟು ಇಲ್ಲಿ ಗೋಲ್ಡನ್ ಅವರ್ಸಲ್ಲಿ ಎಡವಟ್ಟಾಗಿದೆ, ಎಡವಟ್ಟಾಗಿದೆ ಅಥವಾ ಉದ್ದೇಶಪೂರ್ವಕವಾಗಾಯಿತು, ಪೊಲೀಸರು ಮತ್ತು ವೈದ್ಯಾಧಿಕಾರಿಗಳೇ ಎಡವಟ್ಟು ಮಾಡಿದ್ದಾರೆ ಅನ್ನೋದನ್ನು ಕೋರ್ಟ್ ಹೇಳಿದೆ. ಆದರೆ ಆ ಕೇಸಲ್ಲಿ ಇದುವರೆಗೂ ಯಾರಿಗೂ ನ್ಯಾಯ ಕೊಡಿಸೋಕ್ಕಾಗಿಲ್ಲ. ಆ ಕೇಸ್ ಸತ್ತಿದ್ದು ಹೌದು, ಅತ್ಯಾಚಾರ ಆಗಿದ್ದು ಹೌದು, ಮಾಡಿದ್ಯಾರು ಅನ್ನೋದು ಗೊತ್ತಿಲ್ಲ. ಸೊ ಸೌಜನ್ಯ ಪ್ರಕರಣದ ಹೋರಾಟವೂ ಕೂಡ ಈಗ ಇಲ್ಲಿಗೆ ಸಮಾಪ್ತಿಯಾಗತ್ತೆ. ಯಾಕಂದ್ರೆ ಈ ಈ ಥರ ಮೋಸ ಮಾಡೋರು ಬಂದಾಗ ಯಾರಿಗೋ ಮಸಿ ಬಳಿಯೋಕ್ಕೆ ಬಂದಿದ್ದಾರೆ ಅಂದರೆ ಇನ್ನೇನು ಹೇಳೋದು? ಇವರಿಬ್ರು ಅನಾಮಿಕಾ, ಅನನ್ಯ ಭಟ್ ಎರಡು ವಿಚಾರಗಳಿವೆಯಲ್ಲ, ಅದು ಮುಸುಕು ಕಳಚ್ಕೊಂಡಿದೆ ಈಗ. ಆದರೆ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡಿಸೋರು ಯಾರು? ಇನ್ನೂ ನ್ಯಾಯ ಸಿಗತ್ತೆ ಅಂತ ಯಾರಾದರೂ ಅಂದುಕೊಳ್ಳೋದೇ ಮೂರ್ಖತನ ಆಗತ್ತೇನೋ, ಇನ್ನು ಮುಂದೆ ನ್ಯಾಯ ಸಿಗತ್ತೆ ಅಂತ. ಪದ್ಮಲತಾ ಬಾಡಿ ಸಿಕ್ಕಿದ್ದು ಇನ್ನೊಂದು ಕೇಸ್ ಅಂದ್ರೆ ಅದು ಪದ್ಮಲತಾ. ಬೇರೆ ಎಲ್ಲ ಕಟ್ಟು ಕತೆ ಅಂತಾನೆ ಅಂದ್ಕೊಂಡ್ಬಿಡೋಣ. ಆರ್ ಟಿ ಐ ಇನ್ಫಾರ್ಮೇಶನ್ ತಗೊಂಡಿದ್ದು ಸುಳ್ಳು ಅಂತ ಅಂದ್ಕೊಳ್ಳೋಣ. ಬಾಡಿ ಸಿಕ್ಕಿದ್ದು ಎರಡು, ಪದ್ಮಲತಾ ಮತ್ತೆ ಸೌಜನ್ಯ. ಆ ಎರಡೂ ಕೇಸ್ಗಳಿಗೂ ಅದಂತೂ ನಲವತ್ತು ವರ್ಷ ಆಗೋಯ್ತು, ಅದಕ್ಕೆ ನ್ಯಾಯ ಸಿಗತ್ತಾ ಈಗ? ಇದು ಏನು ದಶಕಗಳ ಹೋರಾಟ, ಇದು ಕೂಡ ಈಗ ಸಾಧ್ಯ ಇಲ್ಲ. ಸೊ ಈ ಕೇಸಲ್ಲಿ ನೋಡಿ ಹೆಂಗಿದೆ ಅಂದರೆ, ಈ ಕೇಸ್ ಯಾವಾಗ S I T entry ಆಯಿತೋ ಆಗ ನಾವು ಇದನ್ನು ರಿಪೋರ್ಟ್ ಮಾಡಿದ್ವಿ, ಎಲ್ಲ ಆಯಾಮಗಳಲ್ಲೂ ರಿಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಯಾಕಂದರೆ ಈ ಆಯಾಮ ಆ ಆಯಾಮ ಅಂತಲ್ಲ, ಪ್ರಶ್ನೆಗಳೊಂದಿಗೆ ಇಂಥ ಕೇಸನ್ನು ನೋಡ್ತಾ ಹೋಗಬೇಕು, ಅನುಮಾನಗಳೊಂದಿಗೆ ನೋಡ್ತಾ ಹೋಗಬೇಕು. ಆತ ಜಾಗ ತೋರಿಸ್ದ, ಆತ ಮೂಳೆ ತಂದಿದ್ ನಿಜಾನ, ಆ ಆಯಾಮವನ್ನು ನಾವು ಎಷ್ಟು ಕುತೂಹಲದಿಂದ ಗಮನಿಸಿದೀವೋ ಅದೇ ರೀತಿಯಲ್ಲಿ odanadi ಸಂಸ್ಥೆ ಏನು ಹೇಳಿತ್ತು ಅನ್ನೋದನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಬಹಳಷ್ಟು ಜನ ನೋಡಿರಬಹುದು, ತಿಂಗಳ ಹಿಂದೆನೇ ವಿಡಿಯೋ ಮಾಡಿದ್ದು. ಈ ಒಬ್ಬ ಅನಾಮಿಕ ಏನು ಹೇಳ್ತೀನಿ ಅಂತ ಬಂದಿದ್ದಾನಲ್ಲ, ಆತ ಏನೂ ಹೇಳದೆ ಈ ಕೇಸನ್ನ ಸಂಪೂರ್ಣವಾಗಿ ದಿ ಎಂಡ್ಗೆ ತಗೊಂಡು ಹೋಗಬಹುದು. ಆತ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಸಾಕ್ಷಿ ಅದು ಇದು ಇದೆ ಅಂತ ಏನು ಹೇಳ್ತಿದ್ದ, ಅದಿಲ್ಲ ಅಂತ ಸಾಬೀತಾದ್ರೆ ಈ ಸಂಪೂರ್ಣ ಹೋರಾಟ ದಿ ಎಂಡ್ಗೆ ಬರುತ್ತೆ. ಆತ ಈಗ ಎಲ್ಲರಿಗೂ ಹೋರಾಟ ಮಾಡ್ತಿದ್ದವ್ರಿಗೆ ನಮಗೆ ನ್ಯಾಯ ಕೊಡಿಸೋಕೆ ಬಂದಂಥ ಆಶಾ ಕಿರಣವಾಗಿ ಕಾಣ್ತಿದ್ದ, ಬಟ್ ಆತನಿಂದಲೇ ಈ ಕೇಸ್ ಸಂಪೂರ್ಣವಾಗಿ ಕ್ಲೋಸ್ ಆಗಬಹುದು ಅನ್ನೋ ರೀತಿಯದ್ದೊಂದು ಅನುಮಾನವನ್ನು ವ್ಯಕ್ತಪಡಿಸಿತ್ತು odanadi ಸಂಸ್ಥೆ. ಈಗ ಸೌಜನ್ಯ ಹೋರಾಟದಿಂದ ಹಿಡಿದು ಬೇರೆ ಹೋರಾಟಗಳಿಗೂ ಕೂಡ ದಿಕ್ಕು ದೆಸೆ ಇಲ್ಲದಂತೆ ಈ ಮುಸುಕುದಾರಿಯ ಸಂಚು ಫುಲ್ ಸ್ಟಾಪ್ ಹಾಕಿದೆ.
ಅನನ್ಯ ಭಟ್ ಮತ್ತು ಈ ಸುಜಾತಾ ಭಟ್ ಅನ್ನುವಂಥ ಪಾತ್ರಗಳು ಕೂಡ ಅದೇ ರೀತಿಯಲ್ಲಿ ಬಲವನ್ನು ಕೊಟ್ಟಿದೆ ಸಂಚಿಗೆ. S I T reveal ಮಾಡಿರೋದು ಇದು, ಯಾರು ಹೇಳ್ತಿರೋದಲ್ಲ, S I T reveal ಮಾಡಿರೋದು. ಹಾಗಾದ್ರೆ ಮುಂದೇನು? ಈಗ ತಿಮರೋಡಿ ಮತ್ತು ಮಟ್ ಮಟ್ಟಣ್ಣನವರು ಅವರು ಇವರು ಹೋರಾಟ ಮಾಡ್ತಾಯಿದ್ರು, ಅವರು ಕೂಡ ಅರೆಸ್ಟ್ ಆಗೋದು ಗ್ಯಾರಂಟಿ. ಈ ಹೋರಾಟದಲ್ಲಿ ಇನ್ನೂ ಯಾರ್ಯಾರು ಪ್ರಮುಖ ಪಾತ್ರ ವಹಿಸಿದ್ರು, ಅವರು ಮುಂದೆ ಏನೇನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಯಾಕಂದ್ರೆ ಮೊನ್ನೆ ಆರ್ ಟಿ ಐ ಅಡಿಯಲ್ಲಿ ಒಂದು ಇನ್ಫಾರ್ಮೇಶನ್ ತಗೊಂಡ್ರಲ್ಲ, ಅದಂತೂ ಸುಳ್ಳಲ್ಲ. ಪೊಲೀಸರು ಒಂದೇ ದಿನಕ್ಕೆ ಅಲ್ಲಿ ಬಿದ್ದಿದ್ದಂತಹ ಅಪ್ರಾಪ್ತೆಯ ದೇಹವನ್ನ ಪೋಸ್ಟ್ಮಾರ್ಟಮು ಮಾಡಿ, ಪೋಸ್ಟ್ಮಾರ್ಟಮ್ ಮಾಡ್ದೇನಿಲ್ಲ, ಮಾಡಿದ್ದಾರೆ. ಹದಿನೈದು ದಿನ ಇಡಬೇಕು, ಯಾರಾದರೂ ಬರ್ತಾರ ಅವ್ರ ಕಡೆಯವರು ಅಂತ ಏನೂ ಮಾಡದೆ ಒಂದೇ ದಿನಕ್ಕೆ ಮುಚ್ಚಾಕ್ಬಿಟ್ರು. ಈ ನೆಲದ ಕಾನೂನು ಅಲ್ಲಿಗೆ ಅಪ್ಲೈ ಆಗಲ್ವಾ ಪೊಲೀಸರಿಗೆ ಅನ್ನೋ ಪ್ರಶ್ನೆ ಎತ್ತಿದ್ರು ಅಲ್ಲಿನ ಹೋರಾಟಗಾರರು. ಅದಕ್ಕೆ ಪ್ರಶ್ನಿಸಿ, ಆ ಪ್ರಶ್ನೆ ಬಹುಶಃ ಮೊಹಾಂತಿ ಅವರೇ ಅದನ್ನು ಗಮನಿಸಿದಾರಂತೆ, ಹೆಂಗಿದೆ ಈ ಥರ ಎಲ್ಲ ಆಗಿದೆ ಅಂತ. ಅದ್ರ ಬಗ್ಗೆ ಎಸ್ I ಟಿಗೂ ಒಂದಿಷ್ಟು ಪ್ರಶ್ನೆಗಳಿವೆ, ಅದ್ರ ಸುತ್ತ ಏನೇನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಸೊ ಪ್ರಶ್ನೆಗಳಿಗೆಲ್ಲದಕ್ಕೂ ಉತ್ತರ ಸಿಕ್ಕಿಲ್ಲ, ಬಟ್ ಈ ಮುಸುಕುದಾರಿಯ ಸಂಚು ಸ ಸುಜಾತಾ ಭಟ್ ಸಂಚಂತೂ ರಿವೀಲ್ ಆಗಿದೆ. ಇನ್ನಷ್ಟು ಪ್ರಶ್ನೆಗಳಿಗೂ ಕೂಡ ಎಸ್ I T ಉತ್ತರ ಕೊಡಬಹುದೇನೋ, ಶಾಶ್ವತವಾಗಿ ಉತ್ತರ ಕೊಡ್ಲಿ ಅಂತಾನೆ ರಾಜ್ಯದ ಜನ ಬಯಸ್ತಿರೋದು. ಕಾದ್ ನೋಡೋಣ.
ಎಲ್ಲ ಇಸ್ಕೊಂಡು ಹೋಗಿದ್ದ, ಅದರಲ್ಲೇನು ಇದಿಲ್ಲ.
ಹಾಂ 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 ಹಾಂ
ಮಾತ್ರ ಬರ್ತಿದ್ದ, ಇಲ್ಲೇನು ಆ ಥರ ಆ ಥರ ಏನೋ ನಡ್ಕತಿರ್ಲಿಲ್ಲ, ಬಂದು ಹೋಗ್ತಿದ್ದ ಅಷ್ಟೇ.
ಹ್ಞೂ
ಈಗ ಅಲ್ಲೂ ನಮಗೆ ನಾವು ಆಗಲೇ ಒಂದು ನಾನು ರೀಸೆಂಟಾಗಿ ಹೋದಾಗ ಸಿಕ್ಕಿರಲಿಲ್ಲ.
ಹ್ಞೂ
ಆಗಲೇ ಒಂದು ಫೈವ್ ಇಯರ್ಸ್ ಬ್ಯಾಕ್ ಅವನು ಯಾವಾಗ ಒಂದು ಹತ್ತು ಹದಿನೈದು ವರ್ಷದ ನಮ್ಮ ತಂದೆ ಕರ್ಕೋದಾಗ ಸಿಕ್ಕಿ ಸಿಕ್ಕಾಪಟ್ಟೆ ಕ್ಯೂ ಇತ್ತು.
ಹ್ಞೂ
ಆಗ ಅಲ್ಲಿದ್ದ ಧರ್ಮ ಋಷಿಗಳು ಹೇಳಿ ನಮ್ಮ ಕಡೆಯವರೇ ನಮ್ಮೂರವರೇ ಅಂತ ಹೇಳಿ ಒಳಗಡೆ ಬಿಡಿಸ್ಕೊಟ್ರು.
ಹ್ಞೂ ಹ್ಞೂ
ಡೈರೆಕ್ಟ್ ದರ್ಶನ ಮಾಡಿಸ್ಕೊಟ್ಟಿದ್ದೆ. ಅಷ್ಟು ಬಿಟ್ಟರೆ ಇನ್ಯಾವುದೂ ಇಲ್ಲ, ನಮಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವನು ಮಾಡ್ತಿರೋದು ಶುದ್ಧ ತಪ್ಪು.
ಹ್ಞೂ ಹ್ಞೂ
Dharmasthala ದ ಬಗ್ಗೆ ಇಲ್ದಿರೋ ರೀತಿಲಿ ಹೇಳೋದು ಅದು ಶೋಭೆ ತರೋದು.
ಯಾರಿಂದ ಅದರಿಂದ ಒಟ್ಟಲ್ಲಿ ಅಲ್ಲಿ ಯಾವುದೋ ಪ್ರಚೋದನೆಗೋ ಯಾವುದೋ ಒಂದು ಹಿನ್ನೆಲೆ
ಮಾರ, ಸನ್ಯಾಸಿ, ಕೃಷ್ಣ
ಹ್ಞೂ ಹ್ಞೂ
ಇರ್ತಾರಲ್ಲ, ಏನೇನು ಮಾಡ್ತಾಯಿದ್ರು ಅವರೆಲ್ಲನೂ ಅವರ ಪ್ರಚೋದನೆಗೆ ಒಳಗಾಗಿ ಒಂದು ದುಡ್ಡು ಆಮಿಷಕ್ಕೆ ಒಳಗಾಗಿ ಈ ಕೆಲಸ ಮಾಡೋರು.
ಅನ್ನೋರೆಲ್ಲ ಇಲ್ಲೇ ಇದ್ರು.
ಹ್ಞೂ.
ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.